ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ಉದ್ಧವನು ವಿದುರನಿಗೆ ಭಗವಂತನ ಬಾಲಲೀಲೆಗಳನ್ನು ವರ್ಣಿಸುವುದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಇತಿ ಭಾಗವತ ಪೃಷ್ಟ ಕ್ಷತ್ರ ವಾರ್ತಾಂ ಪ್ರಿಯಾಶ್ರಯಾಂ ಪ್ರತಿವಕ್ತೃಂ ನಚೋತ್ಸೇಹ ಔತ್ಕನ್ಯಾತ್ ಸ್ವ ಸ್ಮಾರಿತೇಶ್ವರಃ. ಪರೀಕ್ಷಿದ್ರಾಜನ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದುವರಿಸುತ್ತಾ ಶುಕಮುನಿಗಳು ಹೀಗೆಂದರು: ಮಹಾರಾಜ, ಹೀಗೆ ವಿದುರನು ಪ್ರಿಯತಮನಾದ ಶ್ರೀಕೃಷ್ಣ ಪರಮಾತ್ಮನ ವಿಷಯವಾಗಿ ವಿಚಾರ ಮಾಡಲು ಭಾಗವತ ಶ್ರೇಷ್ಠನಾದ ಉದ್ಧವನಿಗೆ ಭಗವಂತನ ಸ್ಮರಣೆಯಿಂದ ಹೃದಯವು ತುಂಬಿಹೋಯಿತು. ಭಗವಂತನ ವಿಯೋಗ ವ್ಯಥೆಯಿಂದ ಹೃದಯವು ಭಾರವಾಗಿ ಅವನು ಕೊಂಚ ಕಾಲ ಏನೂ ಉತ್ತರವನ್ನೇ ಕೊಡಲಾರದೇ ಹೋದನು. ಉದ್ಧವನ ಭಗವದ್ಭಕ್ತಿಯಾದರೋ ಅನುಪಮವಾದುದು. ಆತನು ಐದು ವರ್ಷದ ಬಾಲಕನಾಗಿದ್ದಾಗ ಆಟ ಪಾಠಗಳಲ್ಲಿಯೂ ಶ್ರೀಕೃಷ್ಣನಲ್ಲಿ ತನ್ಮಯನಾಗಿರುತ್ತಿದ್ದನು. ಆಟದಲ್ಲಿ ಒಮ್ಮೆ ಆತನು ಶ್ರೀಕೃಷ್ಣನ ಪೂಜೆಯಲ್ಲಿ ನಿರತನಾಗಿದ್ದಾಗ ತಾಯಿಯು ಪ್ರಾತಃ ಕಾಲದ ಊಟಕ್ಕೆ ಬಾರೆಂದು ಬೇಡಿಕೊಂಡರೂ ಹೋಗಲಿಲ್ಲ. ಇಂತಹವನು ಶ್ರೀಕೃಷ್ಣನ ಸೇವೆಯಲ್ಲಿಯೇ ದೀರ್ಘಕಾಲ ತೊಡಗಿ ಮುಪ್ಪಿಗೆ ಬಂದಿದ್ದಾಗ ಮಹಾಪ್ರಭುವಿನ ವಿಷಯವಾಗಿ ವಿಚಾರ ಮಾಡಿದರೆ ಆತನಿಗೆ ಭಗವಂತನ ಶ್ರೀಚರಣಗಳ ಸ್ಮೃತಿಯಿಂದ ಹೃದಯವು ಭಾರವಾಗುವುದು ಸಹಜವಲ್ಲವೇ? ಆ ಸ್ಥಿತಿಯಲ್ಲಿ ಆತನಿಗೆ ಪ್ರತ್ಯುತ್ತರವನ್ನು ಹೇಳಲಾದರೂ ಹೇಗೆ ಸಾಧ್ಯವಾದೀತು? ಆತನು ಶ್ರೀಕೃಷ್ಣನ ಪಾದಾರವಿಂದಗಳ ಧ್ಯಾನಾಮೃತ ಪಾನದಿಂದ ಆನಂದಭರಿತನಾಗಿ ಎರಡು ಘಳಿಗೆಗಳ ಕಾಲ ಏನೂ ಮಾತನಾಡಲಾರದೆ ಸುಮ್ಮನಿದ್ದು ಬಿಟ್ಟನು. ಆತನು ತೀವ್ರವಾದ ಭಕ್ತಿಯೋಗ ಸಮಾಧಿಯಲ್ಲಿ ಮುಳುಗಿ ಹೋಗಿದ್ದನು. ಪರಮಾನಂದದಿಂದ ಆತನ ಮೈಯಲ್ಲಿ ಸರ್ವಾಂಗಗಳು ರೋಮಾಂಚಿತವಾದವು. ಮುಚ್ಚಿದ ಕಣ್ಣುಗಳಿಂದ ಆನಂದಾಶ್ರುಗಳು ಸೋರತೊಡಗಿದವು. ಹೀಗೆ ಭಕ್ತಿ ಪ್ರವಾಹದಲ್ಲಿ ಮಗ್ನನಾಗಿದ್ದ ಆತನು ಕೃತಕೃತ್ಯನಾದ ಸುಕೃತಿಯೆಂದು ವಿದುರನಿಗೆ ಆತನ ಲಕ್ಷಣಗಳಿಂದ ಮನವರಿಕೆಯಾಯಿತು. ಆ ಭಕ್ತ ಶಿರೋಮಣಿಯು ಕೊಂಚ ಕಾಲಾನಂತರ ಭಗವಂತನ ಧಾಮದಿಂದ ಮನುಷ್ಯಲೋಕಕ್ಕೆ ಹಿಂದಿರುಗಿ ಕಣ್ಣುಗಳನ್ನು ಒರೆಸಿಕೊಂಡು ಪವಿತ್ರವಾದ ನಸುನಗೆಯೊಡನೆ ವಿದುರನಿಗೆ ಹೀಗೆ ಉತ್ತರಿಸಿದನು: ಅಪ್ಪ ವಿದುರ, ನಮ್ಮ ಕುಶಲದ ಬಗೆಗೆ ಪ್ರಶ್ನೆ ಮಾಡಿದೆಯಲ್ಲವೇ? ಕೃಷ್ಣನೆಂಬ ಸೂರ್ಯನು ಅಸ್ತಮಾನ ಹೊಂದಿಬಿಟ್ಟನು. ಎಲ್ಲೆಲ್ಲೂ ಕತ್ತಲೆಯು ತುಂಬಿಕೊಳ್ಳಲು ಕಾಲವೆಂಬ ಸರ್ಪವು ನಮ್ಮ ಕುಟುಂಬಗಳನ್ನು ಕಬಳಿಸಿಬಿಟ್ಟಿತು. ನಮ್ಮೆಲ್ಲರ ಮನಗಳು ಕಾಂತಿಹೀನವಾಗಿ ಬಿಟ್ಟಿವೆ. ಹೀಗಿರುವಾಗ ನಾನು ಏನು ಕುಶಲ ಸಮಾಚಾರವನ್ನು ಹೇಳಲಿ? ಕೃಷ್ಣದ್ಯುಮಣಿ ನಿಮ್ಲೋಚೆ ಗ್ರೀಷ್ಣೆ ಗೀರ್ಣೇಶ್ವ ಜಗರೇಣಃ ಕಿನ್ನಿನ ಕುಶಲಂ ಬ್ರೂಯಂ ಗತಶ್ರೀಷು ಗೃಹೇಶ್ಯಹಂ ಕೃತೆ ಗೃಹೇಶ್ವಹಂ.
ಎಂತಹ ದುರದೃಷ್ಟ! ಈ ಲೋಕವೇ ಭಾಗ್ಯಹೀನವಾಗಿ ಬಿಟ್ಟಿತು. ಅದರಲ್ಲೂ ವಿಶೇಷವಾಗಿ ಯಾದವರು ನಿರ್ಭಾಗ್ಯರಾದರು. ಏಕೆಂದರೆ ಅವರು ಭಗವಂತನ ಜೊತೆಯಲ್ಲೇ ಇರುತ್ತಿದ್ದರೂ ಆತನ ನಿಜ ಸ್ವರೂಪವನ್ನು ಗುರುತಿಸಲಾರದೆ ಹೋದರು. ನೀರಿನಲ್ಲಿರುವ ಮೀನುಗಳು ಆ ನೀರಿನಲ್ಲಿ ಪ್ರತಿಬಿಂಬಿತನಾಗಿರುವ ಚಂದ್ರನನ್ನು ಅಥವಾ ಅಲ್ಲಿ ಓಡಾಡುತ್ತಿರುವ ತೆಪ್ಪವನ್ನು ಕಂಡು ಅದು ತಮ್ಮಂತೆಯೇ ಇರುವ ಒಂದು ಜಲಚರವಿರಬಹುದೆಂದು ಭಾವಿಸುವವೇ ಹೊರತು ಅದು ಅಮೃತಮಯವಾದ ಚಂದ್ರ ಅಥವಾ ದಾಟಿಸುವ ತೆಪ್ಪ ಎಂದು ಗುರುತಿಸಲಾರರು ಅಲ್ಲವೇ? ನಮ್ಮ ಯಾದವರ ಸ್ಥಿತಿಯು ಹಾಗೆಯೇ ಆಗಿತ್ತು. ದುರ್ಭಗೋ ಬತಲೋಕೋಯಂ ಯದವೋ ನಿರತಾರ ನಿತರಾಮಪಿ ಯೇ ಸಂವಸಂತೋ ನ ದುರ್ವಿದುರ್ಹರಿಂ ಮೀನಾ ಇವೋಡುಪಂ. ಆ ಯಾದವರೇನು ಸಾಮಾನ್ಯರಲ್ಲ, ಮಹಾಬುದ್ಧಿಶಾಲಿಗಳು, ಇಂಗಿತಜ್ಞರು. ಅವರು ಶ್ರೀಕೃಷ್ಣ ಪರಮಾತ್ಮನೊಡನೆ ಒಂದೇ ಜಾಗದಲ್ಲಿದ್ದು ಆತನೊಡನೆ ಕ್ರೀಡಿಸುತ್ತಿದ್ದರು ಎಂಬುದು ನಿಜವೇ. ಆದರೆ ಅವರು ಸರ್ವಭೂತಗಳಿಗೂ ಆಶ್ರಯನಾಗಿ ಸರ್ವಾಂತರ್ಯಾಮಿಯಾಗಿರುವ ಆ ವಾಸುದೇವನನ್ನು ಒಬ್ಬ ಯಾದವ ಶ್ರೇಷ್ಠನೆಂದು ಮಾತ್ರವೇ ಭಾವಿಸಿದ್ದರು. ಇದಕ್ಕೆ ಕಾರಣ ಭಗವಂತನ ಮಾಯೆ. ಹಾಗೆಯೇ ಭಗವಂತನ ಮಾಯೆಗೆ ಒಳಗಾದ ಶಿಶುಪಾಲಾದಿಗಳು ಆತನನ್ನು ಕುರಿತು ಅಮಂಗಲವಾದ ಮಾತುಗಳನ್ನಾಡುತ್ತಿದ್ದರು. ಆದರೆ ಭಗವಂತನಲ್ಲಿ ಮನಸ್ಸಮಾಧಿಯನ್ನು ಹೊಂದಿದ್ದ ಮಹಾತ್ಮರು ಇಂತಹವರ ಮಾತುಗಳಿಗೆ ಮರುಳಾಗಲಿಲ್ಲ. ಅವರು ಶ್ರೀಕೃಷ್ಣ ಪರಮಾತ್ಮನನ್ನು ಪರಮಾತ್ಮ ಭಾವದಿಂದಲೇ ಕಾಣುತ್ತಿದ್ದರು. ಇನ್ನು ಆತನ ಯೋಗಕ್ಷೇಮಗಳ ವಿಷಯ, ಆತನು ತನ್ನ ದಿವ್ಯ ಮಂಗಳ ವಿಗ್ರಹವನ್ನು ಮರೆಸಿಕೊಂಡು ಬಿಟ್ಟನಲ್ಲಪ್ಪ, ದಿವ್ಯ ಮಂಗಳ ವಿಗ್ರಹವನ್ನು ಮರೆಸಿಕೊಂಡು ಬಿಟ್ಟನಪ್ಪ. ತಪಸ್ಸಿದ್ಧರಾದ ಸುಕೃತಿಗಳಿಗೆ ಮಾತ್ರವೇ ಗೋಚರಿಸಲು ಯೋಗ್ಯವಾಗಿ ಎಷ್ಟೆಷ್ಟು ನೋಡಿದರೂ ಮತ್ತು ನೋಡುತ್ತಿರಬೇಕೆಂದು ಎನ್ನಿಸುವ ಆ ಜಗನ್ಮೋಹನ ಮೂರ್ತಿಯನ್ನು ಪ್ರಾಕೃತ ಜನರಿಗೂ ತೋರಿಸಿ ಅವರ ಮನಸ್ಸನ್ನು ಸೂರೆಗೊಂಡು ಕಣ್ಮರೆಯಾಗಿ ಬಿಟ್ಟನು. ಜಗತ್ತಿಗೆ ಕಣ್ಣಾಗಿದ್ದ ತನ್ನ ಆ ಕಮನೀಯ ಮೂರ್ತಿಯನ್ನು ಕಣ್ಣು ತಣಿಯುವ ಮುನ್ನವೇ ಅಂತರ್ಧಾನ ಮಾಡಿಕೊಂಡು ಬಿಟ್ಟನು. ತನ್ನ ಯೋಗಮಾಯೆಯ ಪ್ರಭಾವವನ್ನು ತೋರ್ಪಡಿಸುತ್ತಾ ಮನುಷ್ಯ ಲೀಲೆಗೆ ತಕ್ಕಂತೆ ಆತನು ಸ್ವೀಕರಿಸಿದ್ದ ಆ ಶ್ರೀಮೂರ್ತಿಯ ಸೊಬಗನ್ನು ಹೇಗೆ ವರ್ಣಿಸೋಣ? ಅದು ಸೌಂದರ್ಯ ಸೌಭಾಗ್ಯಗಳ ಪರಮ ನೆಲೆಯೇ ಆಗಿತ್ತು. ತಾನು ಆಭರಣ ರೂಪದಲ್ಲಿ ಧರಿಸಿಕೊಂಡಿದ್ದ ಭೂಷಣಗಳಿಗೂ ಭೂಷಣವಾಗಿತ್ತು. ಜಗತ್ತಿಗೆ ಮಾತ್ರವಲ್ಲದೆ ಸ್ವಯಂ ಭಗವಂತನಿಗೆ ಅದು ಆಶ್ಚರ್ಯವನ್ನು ಉಂಟು ಮಾಡುವುದಾಗಿತ್ತು. ವಿಸ್ಮಾಪನಂ ಸ್ವಸ್ಯ ಚ ಸೌಭರ್ಗ ಸೌಭಗದ ಸೌಭಗರ್ಧೆ ಪರಂಪದಂ ಭೂಷಣ ಭೂಷಣಾಂಗಂ. ಧರ್ಮರಾಜನ ರಾಜಸೂಯ ಯಜ್ಞದ ಸಮಯದಲ್ಲಿ ಕಣ್ಣುಗಳಿಗೆ ಹಬ್ಬವಾಗಿದ್ದ ಆ ಭಗವಂತನ ಶ್ರೀಮೂರ್ತಿಯನ್ನು ಕಂಡು ಮೂರು ಲೋಕಗಳ ಜನರು ಬ್ರಹ್ಮದೇವರು ಮನುಷ್ಯ ಸೃಷ್ಟಿಯ ರಚನೆಯಲ್ಲಿರುವ ಎಲ್ಲ ಜಾಣ್ಮೆಯನ್ನು ಈ ರೂಪದಲ್ಲಿಯೇ ಸೇರಿಸಿಬಿಟ್ಟಿದ್ದಾನೆ ಎಂದು ಭಾವಿಸಿಕೊಂಡರಲ್ಲವೇ?
ರಾಸಕ್ರೀಡೆಯ ಸಮಯದಲ್ಲಿ ಆತನ ಅನುರಾಗಪೂರ್ಣವಾದ ಹಾಸ್ಯ ಮತ್ತು ವಿನೋದಮಯವಾದ ಕಣ್ಣೋಟಗಳಿಂದ ಸಂಭಾವಿತರಾದ ಗೋಕುಲದ ಸ್ತ್ರೀಯರು ಅದರಲ್ಲಿ ಆಳವಾದ ಮನೋಲಯವನ್ನು ಹೊಂದಿ ಮನೆಯ ಕೆಲಸಗಳನ್ನು ನಿಲ್ಲಿಸಿ ಬೊಂಬೆಗಳಂತೆ ಸ್ತಬ್ಧರಾಗಿ ನಿಂತು ಬಿಟ್ಟರಲ್ಲವೇ? ಜೀವ ಜಗತ್ತುಗಳಿಗೆ ಅಧಿಪತಿಯಾದ ಆ ಭಗವಂತನು ಸ್ವಯಂ ಜನ್ಮರಹಿತನು. ಆದರೂ ದುಷ್ಟ ಶಿಕ್ಷಣ ಮತ್ತು ಶಿಷ್ಟ ಪರಿಪಾಲನೆಗಳಿಗಾಗಿ ತನ್ನ ಮಹಾಂಶದೊಡನೆ ಕಟ್ಟಿಗೆಯಲ್ಲಿ ಬೆಂಕಿಯು ಆವಿರ್ಭವಿಸ ಆವಿರ್ಭವಿಸುವಂತೆ ಇಲ್ಲಿ ಪ್ರಕಟಗೊಂಡನು. ಸೌಮ್ಯ ಸ್ವರೂಪಿಗಳಾದ ದೇವತೆಗಳೇ ಮುಂತಾದವರು ಘೋರ ರೂಪಿಗಳಾದ ಅಸುರಾದಿಗಳಿಂದ ಪೀಡಿಸಲ್ಪಡುತ್ತಿರುವುದನ್ನು ಕಂಡು ಕರುಣಾಪೂರಿತನಾಗಿ ಆತನು ಹೀಗೆ ಆವಿರ್ಭವಿಸಿದನು. ಜನ್ಮರಹಿತನಾಗಿದ್ದರೂ ಆ ಮಹಾಪ್ರಭುವು ವಸುದೇವನ ಮನೆಯಲ್ಲಿ ಜನ್ಮವನ್ನು ತಳೆದು ಲೀಲೆಯನ್ನು ತೋರಿಸಿದನು. ಸಮಸ್ತ ಭೂತಗಳಿಗೂ ಅಭಯಪ್ರದನಾಗಿದ್ದರೂ ಕಂಸನೆಂಬ ಶತ್ರುವಿಗೆ ಭಯಗೊಂಡವನಂತೆ ಗೋಕುಲದಲ್ಲಿ ಕೊಂಚಕಾಲ ಅಜ್ಞಾತವಾಸ ಮಾಡಿದನಲ್ಲವೇ? ಅನಂತ ಪರಾಕ್ರಮಿಯಾಗಿದ್ದರೂ ಕಾಲ ಯವನಾದಿಗಳಿಗೆ ಭಯಗೊಂಡವನಂತೆ ಮಥುರಾನಗರಿಯಿಂದ ಹೊರಹೊರಟು ಓಡಿಹೋದಂತೆ ಅಭಿನಯ ಮಾಡಿದನಲ್ಲವೇ? ಇವೆಲ್ಲವನ್ನು ನೆನೆಸಿಕೊಂಡರೆ ಮನಸ್ಸಿಗೆ ಕಳವಳವಾಗುತ್ತದೆ. ಮೂರು ಲೋಕಗಳ ತಂದೆಯಾಗಿದ್ದರೂ ದೇವಕಿ ವಸುದೇವರ ಕಾಲುಗಳಿಗೆ ಎರಗಿ, ಅಪ್ಪ ಅಮ್ಮ, ಕಂಸನ ಭಯಕ್ಕೆ ಒಳಗಾಗಿ ನಾವು ನಿಮಗೆ ಏನು ಸೇವೆ ಮಾಡದೆ ಹೋದೆವು, ನಮ್ಮ ಅಪರಾಧವನ್ನು ಮನ್ನಿಸಿ ಪ್ರಸನ್ನರಾಗಬೇಕು ಎಂದು ಬೇಡಿಕೊಂಡನು. ಇದು ಎಂತಹ ವಿಡಂಬನೆ! ಇದನ್ನು ನೆನೆಸಿಕೊಂಡರೆ ಮನಸ್ಸಿಗೆ ದುಃಖವಾಗುತ್ತದೆ. ಕಾಲ ಸ್ವರೂಪವಾದ ತನ್ನ ಹುಬ್ಬುಗಳ ಲೀಲಾವಿಲಾಸದಿಂದಲೇ ಭೂಮಿಯ ಸಮಸ್ತ ಭಾರವನ್ನು ಕಳೆದು ಹಾಕಿದ ಆ ಪರಮ ಪುರುಷನ ಪಾದಾರವಿಂದಗಳ ಧೂಳಿಯನ್ನು ಸೇವೆ ಮಾಡಿದ ಯಾವನು ತಾನೇ ಆತನನ್ನು ಮರೆಯಲಾದೀತು? ಶಿಶುಪಾಲನಾದರೂ ಶ್ರೀಕೃಷ್ಣನಲ್ಲಿ ಬದ್ಧದ್ವೇಷ ಹೊಂದಿದ್ದವನು. ಆದರೂ ಆತನು ಯೋಗಿಗಳು ಯೋಗ ಸಾಧನೆಯಿಂದ ಪಡೆಯಲು ಬಯಸುತ್ತಿರುವ ಪರಮಸಿದ್ಧಿಯನ್ನು ಪಡೆದುದನ್ನು ನೀವು ರಾಜಸೂಯ ಯಜ್ಞದ ಸಭೆಯಲ್ಲಿ ಸಾಕ್ಷಾತ್ತಾಗಿಯೇ ನೋಡಿದಿರಿ. ಇಂತಹ ಕರುಣಾಳುವಾದ ಯೋಗೇಶ್ವರನ ವಿರಹವನ್ನು ಯಾವನು ತಾನೇ ಸಹಿಸಿಯಾನು? ಆ ಶಿಶುಪಾಲನು ಮಾತ್ರವೇ ಅಲ್ಲ, ಮಹಾಭಾರತ ಯುದ್ಧ ಯುದ್ಧದಲ್ಲಿ ಕಣ್ಣುಗಳಿಗೆ ಹಬ್ಬವಾಗಿದ್ದ ಆ ಶ್ರೀಕೃಷ್ಣ ಪರಮಾತ್ಮನ ಮುಖಾರವಿಂದವನ್ನು ತಮ್ಮ ಕಣ್ಣುಗಳಿಂದ ಪಾನ ಮಾಡುತ್ತಿರುವಂತೆಯೇ ಅರ್ಜುನನ ಅಸ್ತ್ರಗಳಿಂದ ಸಂಹಾರದ ಶುದ್ಧಿಯನ್ನು ಪಡೆದ ಇನ್ನೂ ನೂರಾರು ಮಂದಿ ಯುದ್ಧವೀರರಾದ ಮನುಷ್ಯ ಶ್ರೇಷ್ಠರು ಆತನ ಪರಮಧಾಮವನ್ನು ಪಡೆದರು. ಆತನ ಯೋಗ ಮಾಯೆಯನ್ನು ವರ್ಣಿಸಲು ಆಳವೇ? ಅದನ್ನು ಆತನು ಮೂರು ಲೋಕಗಳ ಸ್ವಾಮಿಯು, ಎಣೆ ಮಿಗಿಲಿಲ್ಲದ ಮಹಾಪ್ರಭುವು, ಸ್ವರಾಜ್ಯ ಲಕ್ಷ್ಮಿಗೆ ಒಡೆಯನಾಗಿ ಪರಿಪೂರ್ಣ ಕಾಮನಾದವನು, ಬಗೆ ಬಗೆಯ ಕಾಣಿಕೆಗಳನ್ನು ತಂದೊಪ್ಪಿಸುತ್ತಿರುವ ಇಂದ್ರನೇ ಮುಂತಾದ ಲೋಕಪಾಲರ ಕಿರೀಟಗಳ ಅಗ್ರಭಾಗಗಳಿಂದ ಪೂಜಿತವಾದ ಪಾದಪೀಠವುಳ್ಳವನು. ಹಾಗಿದ್ದರೂ ಆತನು ಭೂಮಿಯ ಒಂದು ಭಾಗಕ್ಕೆ ಅಧಿಪತಿಯಾಗಿ ಸಿಂಹಾಸನದ ಮೇಲೆ ಕುಳಿತಿದ್ದ ಉಗ್ರಸೇನನ ಮುಂದೆ ನಿಂತುಕೊಂಡು, ಜಿಯಾ, ನಮ್ಮ ಅರಿಕೆಯನ್ನು ಲಾಲಿಸಬೇಕು ಎಂದು ಬಿನ್ನಪ ಮಾಡುತ್ತಿದ್ದ ದೃಶ್ಯವನ್ನು ನೆನೆಸಿಕೊಂಡರೆ ಆತನ ಸೇವಕರಾದ ನಮ್ಮ ಮನಸ್ಸಿಗೆ ತುಂಬಾ ನೋವುಂಟಾಗುತ್ತಿದೆ. ಪಾಪಿಷ್ಠೆಯಾದ ಪೂತನಿಯು ಆತನನ್ನು ಕೊಂದು ಹಾಕಿಬಿಡಬೇಕೆಂಬ ಸ್ಪಷ್ಟವಾದ ಅಭಿಲಾಷೆಯಿಂದ ಸ್ತನಗಳಲ್ಲಿ ಕಾಲಕೂಟ ವಿಷವನ್ನು ತುಂಬಿಕೊಂಡು ಆತನಿಗೆ ತನ್ನ ಸ್ತನ್ಯವನ್ನು ಕೊಡಿಸಿದಳು. ಆದರೆ ಭಗವಂತನು ಆಕೆಗೆ ನಿಜವಾದ ದಾದಿಗೆ ಸಿಕ್ಕಬೇಕಾದ ಸದ್ಗತಿಯನ್ನೇ ಕರುಣಿಸಿದನಲ್ಲವೇ? ಶರಣು ಹೊಂದುವುದಕ್ಕೆ ಯೋಗ್ಯವಾದ ಕರುಣಾಳುವೋ ಆತನಲ್ಲದೆ ಮತ್ತೆ ಯಾರಿದ್ದಾರೆ? ವಿದುರ, ಈ ಅಸುರರನ್ನು ನಾವು ಭಗವದ್ಭಕ್ತರೆಂದೇ ಪರಿಗಣಿಸುತ್ತೇನೆ. ಏಕೆಂದರೆ ಅವರ ಚಿತ್ತವು, ಆ ಅಸುರರ ಚಿತ್ತವು ಸದಾ ಶ್ರೀಕೃಷ್ಣ ಪರಮಾತ್ಮನಲ್ಲಿಯೇ ಆಸಕ್ತವಾಗಿರುತ್ತಿತ್ತು. ಯುದ್ಧ ಭೂಮಿಯಲ್ಲಿ ಸುದರ್ಶನ ಚಕ್ರಧಾರಿಯಾದ ಶ್ರೀ ಭಗವಂತನನ್ನು ತನ್ನ ಹೆಗಲಿನ ಮೇಲೆ ವಿಜಯ ಮಾಡಿಸಿಕೊಂಡು ಬರುತ್ತಿದ್ದ ಶ್ರೀ ಗರುಡನ ದರ್ಶನವಾಗುತ್ತಿತ್ತು. ಬ್ರಹ್ಮದೇವರ ಪ್ರಾರ್ಥನೆಯಂತೆ ಭೂಮಿಯ ಭಾರವನ್ನಿಳುಹಿ ಆಕೆಗೆ ಸುಖವನ್ನು ಉಂಟು ಮಾಡುವುದಕ್ಕೋಸ್ಕರ ಆ ಭಗವಂತನು ಕಂಸನ ಕಾರಾಗೃಹದಲ್ಲಿ ವಸುದೇವ ದೇವಕಿಯರ ಪುತ್ರನಾಗಿ ಅವತರಿಸಿದನು. ಆಗ ಕಂಸನಿಗೆ ಭಯಪಟ್ಟ ತಂದೆ ವಸುದೇವನು ಆತನನ್ನು ನಂದಗೋಕುಲಕ್ಕೆ ಕೊಂಡೊಯ್ದು ಇರಿಸಿದನು. ಅಲ್ಲಿ ಆತನು ತನ್ನ ಪ್ರಭಾವವು ಹೊರಗೆ ಯಾರಿಗೂ ತಿಳಿಯಲಾಗದಂತೆ ಅಡಗಿಕೊಂಡು ಹನ್ನೊಂದು ವರ್ಷಗಳ ಕಾಲ ಬಲರಾಮನೊಡನೆ ವಾಸವಾಗಿದ್ದನು. ಹಕ್ಕಿಗಳ ಹಿಂಡು ಕಲ ಕಲ ನಿನಾದ ಮಾಡುತ್ತಾ ಸುಖವಾಗಿ ವಾಸ ಮಾಡುತ್ತಿದ್ದ ಯಮುನಾ ತೀರದ ಉದ್ಯಾನವನದಲ್ಲಿ ಗರು ಕರುಗಳನ್ನು ಮೇಯಿಸುತ್ತಾ ಗೊಲ್ಲ ಬಾಲಕರೊಡನೆ ಕ್ರೀಡಿಸುತ್ತಿದ್ದನು. ಗೋಕುಲ ನಿವಾಸಿಗಳ ದೃಷ್ಟಿಯನ್ನು ಸೆಳೆಯುವಂತಹ ನಾನಾ ಬಾಲಲೀಲೆಗಳನ್ನು ಅಲ್ಲಿ ಪ್ರಭುವು ಪ್ರಕಟಿಸಿದನು. ಕೆಲವೊಮ್ಮೆ ಅಳುವಂತೆಯೂ ಕೆಲವು ವೇಳೆ ನಗುವಂತೆಯೂ ಕಾಣಿಸಿಕೊಳ್ಳುತ್ತಿದ್ದನು. ಕೆಲವೊಮ್ಮೆ ಸಿಂಹದ ಮರಿಯಂತೆ ಮುಗ್ಧ ದೃಷ್ಟಿಯಿಂದ ನೋಡುತ್ತಿರುತ್ತಿದ್ದನು. ಸ್ವಲ್ಪ ವಯಸ್ಸು ಏರಿದಾಗ ಬಿಳಿಯ ಎತ್ತುಗಳನ್ನು, ಬಗೆ ಬಗೆಯ ಬಣ್ಣಗಳ ಹಸುಗಳನ್ನು ಮೇಯಿಸುತ್ತಾ ಕೊಳಲನ್ನೂದಿ ಅದರ ಇಂಚರದಿಂದ ಗೋವಳರನ್ನು ಸಂತೋಷಪಡಿಸುತ್ತಿದ್ದನು. ಆ ಸಮಯದಲ್ಲಿ ಆತನನ್ನು ಸಂಹರಿಸಿಬಿಡಬೇಕೆಂದು ಕಂಸನು ಮಾಯಾವಿಗಳು ಕಾಮರೂಪಿಗಳು ಆದ ಅನೇಕ ರಾಕ್ಷಸರನ್ನು ಕಳುಹಿಸಿದಾಗ ಹುಡುಗರು ಆಟದ ಸಾಮಾನುಗಳನ್ನು ಒಡೆದು ಹಾಕುವಂತೆ ಭಗವಂತನು ಲೀಲಾಜಾಲವಾಗಿ ಅವರನ್ನು ಬಡಿದು ಹಾಕಿಬಿಟ್ಟನು. ಕಾಳಿಂಗ ನಾಗನನ್ನು ಮರ್ದನ ಮಾಡಿ ವಿಷಮಿಶ್ರಿತವಾದ ನೀರನ್ನು ಕುಡಿದು ವಿಪತ್ತಿಗೊಳಗಾಗಿದ್ದ ಗೋವುಗಳನ್ನು ಗೋವಳರನ್ನು ಬದುಕಿಸಿ ಆ ಮಡುವಿನ ನೀರು ಶುದ್ಧ ಸ್ವರೂಪಕ್ಕೆ ಬರುವಂತೆ ಮಾಡಿದನು. ಗೋಪರಾಜನಾದ ನಂದಗೋಪನಲ್ಲಿದ್ದ ಹೇರಳವಾದ ಹಣವು ಸದ್ವಿನಿಯೋಗವಾಗಲೆಂದು ಆತನ ಅವನಿಂದ ಶ್ರೇಷ್ಠ ಬ್ರಾಹ್ಮಣರ ಮೂಲಕ ಗೋವರ್ಧನ ಪೂಜಾರೂಪವಾದ ಗೋಯಜ್ಞವನ್ನು ಆ ಭಗವಂತನು ಮಾಡಿಸಿದನು. ಅದರಿಂದ ತನಗೆ ಮಾನಭಂಗವಾಗಿತೆಂದು ಭಾವಿಸಿ ಕಡುಕೋಪಗೊಂಡ ಇಂದ್ರನು ಗೋಕುಲವನ್ನು ಧ್ವಂಸ ಮಾಡಿಬಿಡುವುದಕ್ಕೋಸ್ಕರ ಭಯಂಕರವಾದ ಜಡಿ ಮಳೆಯನ್ನು ಸುರಿಸತೊಡಗಲು ಸ್ವಾಮಿಯು ಕರುಣಾಪೂರ್ಣನಾಗಿ ಗೋವರ್ಧನ ಪರ್ವತವನ್ನು ನಾಯಿಯ ಕೊಡೆಯಂತೆ ಲೀಲಾಜಾಲವಾಗಿ ಎತ್ತಿ ಹಿಡಿದು ಭೀತಿಗೊಂಡಿದ್ದ ಗೋವುಗಳನ್ನು ಗೋವಳರನ್ನು ಸಂರಕ್ಷಿಸಿದನು. ಸಾಯಂಕಾಲದಲ್ಲಿ ಇಡೀ ನಂದಗೋಕುಲದಲ್ಲಿ ಶರತ್ಕಾಲದ ಬೆಳದಿಂಗಳು ಚೆಲ್ಲುತ್ತಿರಲು ಆ ಸಮಯವನ್ನು ಸಂಭಾವಿಸುತ್ತಾ ಆ ಮುರಳಿ ಮೋಹನನು ಇಂಪಾಗಿ ಗಾನ ಮಾಡುತ್ತಾ ಗೋಪ ಸ್ತ್ರೀ ಸಮೂಹದೊಡನೆ ರಾಸಕ್ರೀಡೆಯಾಡಿದನು ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದ ತೃತೀಯ ಸ್ಕಂದದಲ್ಲಿ ಎರಡನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.